Mekedatu ಯೋಜನೆ ಜಾರಿಗೆ ಕನ್ನಡ ಸೇನೆ ಆಗ್ರಹ. ಮೇಕೆದಾಟು ಯೋಜನೆ ಸಂಪೂರ್ಣ ಜಾರಿ ಆಗಬೇಕು. ಮಂಡ್ಯದಲ್ಲಿ ಕನ್ನಡ ಸೇನೆ ರಾಜ್ಯಾಧ್ಯಕ್ಷ ಕುಮಾರ್ ಆಗ್ರಹಿಸ್ತಾ ಇರೋದು. ಮೇಕೆದಾಟು ಪರ ಹೋರಾಟ ಮಾಡಿದ್ದೇ ಕನ್ನಡ ಪರರು. ಮೇಕೆದಾಟು ಯೋಜನೆ ಬಂದ್ರೆ ರಾಜ್ಯಕ್ಕೆ ಒಳ್ಳೆಯದಾಗತ್ತೆ. ಮೇಕೆದಾಟು ಯೋಜನೆ ವಿಚಾರದಲ್ಲಿ ರಾಜಕಾರಣ ಬೇಡ, ಪಕ್ಷಾತೀತವಾಗಿ ಒಗ್ಗಟ್ಟಾಗಿ ಮೇಕೆದಾಟು ಯೋಜನೆಯನ್ನ ಮಾಡಿ. ರಾಜ್ಯ ಕೇಂದ್ರ ಸರ್ಕಾರಕ್ಕೆ ಕನ್ನಡ ಪರ ಹೋರಾಟಗಾರರು ಈ ರೀತಿಯಾಗಿ ಎಚ್ಚರಿಕೆಯನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೋಡಿ, ಮೇಕೆದಾಟು ವಿಚಾರ ಅನ್ನುವಂಥದ್ದು ಬಹು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇರುವಂಥದ್ದು. ಈ ಯೋಜನೆಗೆ ಸಾಕಷ್ಟು ಬಾರಿ ಧ್ವನಿ ಎತ್ತಿದ್ದಿದೆ, ಹಲವು ಸರ್ಕಾರಗಳು ಬಂದಿದ್ದಿದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕಾದ್ರೂ ಹೇಳಿದ್ದಿದ್ದಾನೆ, ಮೇಕೆದಾಟು ವಿಚಾರದಲ್ಲಿ ನಾವು ಯಾವುದೇ ರೀತಿಯಾದಂಥ ಪಕ್ಷಾತೀತವಾಗಿ ಒಗ್ಗಟ್ಟಾಗಿ ಹೋರಾಟವನ್ನ ಮಾಡ್ತೀವಿ, ಇದರಲ್ಲಿ ಯಾವುದೇ ರಾಜಕೀಯ ಮಾಡಲ್ಲ ಅಂತ. ಬಟ್ ಇಲ್ಲಿವರೆಗೂ ಸಮಸ್ಯೆ ಅನ್ನೋದು ಬಗೆಹರಿತಾ ಇಲ್ಲ. ಅದಕ್ಕೇನೆ ಕನ್ನಡ ಪರ ಹೋರಾಟಗಾರರು ಆಗ್ರಹಿಸ್ತಾ ಇದ್ದಾರೆ, ಎಲ್ಲರೂ ಒಗ್ಗಟ್ಟಾಗಿ ಅಂತ ಹೇಳ್ತಾ ಇದ್ದಾರೆ.
ಜಾರಿಯಾಗಬೇಕು. ಅದು ಮೊದಲಿಂದನೂ ಕನ್ನಡ ಪರ ಹೋರಾಟಗಾರರೇ ಹೋರಾಟವನ್ನು ಕೈಗೆತ್ಕೊಂಡಿದ್ದು. ಈಗ ರಾಜಕಾರಣ ಮಾಡ್ತಿದ್ರೆ ರಾಜಕಾರಣ ಬೇಡ. ಇವತ್ತು ಮಂಡ್ಯ ಜಿಲ್ಲೆಗಿರ್ಬೋದು, ಬೆಂಗಳೂರು ಜನತೆ ಇರ್ಬೋದು, ಬೆಂಗಳೂರು ಗ್ರಾಮಾಂತರಕ್ಕಿರೋದು ಮೇಕೆದಾಟು ಯೋಜನೆ ಬಂದರೆ ಇಡೀ ರಾಜ್ಯಕ್ಕೆ ಒಳ್ಳೆಯದಾಗುತ್ತೆ. ಅದು ಪಕ್ಷಾತೀತವಾಗಿ ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ, ಇವ್ರು ಅವ್ರ ಮೇಲೆ ಹೇಳ್ಬಾರ್ದು, ಅವ್ರು ಇವ್ರ ಮೇಲೆ ಹೇಳ್ಬಾರ್ದು. ಪಕ್ಷಾತೀತ ಒಗ್ಗಟ್ಟಾಗಿ ಮೇಕೆದಾಟು ಯೋಜನೆ ತರಬೇಕು ಅಂತ ಕನ್ನಡ ಸೇನೆ ಕರ್ನಾಟಕ ಒತ್ತಾಯ ಮಾಡ್ತಾ ಇದ್ದೀವಿ.
ಮುಂದೆ ಹೆಂಗಿರುತ್ತೆ ಸರ್ ನಿಮ್ಮ ಹೋರಾಟ?
ಹೋರಾಟ ರಾಜ್ಯ ಸರ್ಕಾರ ಇರಲಿ, ಕೇಂದ್ರ ಸರ್ಕಾರ ಇರಲಿ, ಮೂಗು ತೋರಿಸುವಂಥ ಕೆಲಸವನ್ನು ಮಾಡಿದ್ರೆ, ಜನರ ಮೇಲೆ ಮತಕ್ಕೋಸ್ಕರ ಹಂಚಿಕೆಯನ್ನು ಮಾಡುವಂಥ ಏನಾರ ಇದು ಮಾಡಿದ್ರೆ ಅದ್ರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ.
ಯಾರು ಮುಲಾಜೆ ಇಲ್ಲ. ಅಂದ್ರೆ ನಿಮ್ಮ ಹೋರಾಟದ ಫಲವಾಗಿ ಈ ರೀತಿ.
ಹೌದು, ಕನ್ನಡ ಪರ ಹೋರಾಟಗಾರರೇ ಮೇಕೆದಾಟು ಯೋಜನೆ ಜಾರಿಗೆ ತರಬೇಕಂತ ಹೋರಾಟ ಮಾಡಿದ್ದು. ಆಮೇಲೆ ಇವ್ರು ರಾಜಕೀಯ ಪ್ರೇರಿತವಾಗಿ ಇವ್ರು ಹೋರಾಟ ಮಾಡಿದ್ರು. ಸರ್ಕಾರಗಳು ಬಂದಂಥವ್ರು ಇವರು. ಇವ್ರು ಸರ್ಕಾರ ಅವ್ರ ಕೈಯಲ್ಲೇ ಇದೆ, ಮಾಡಲಿ ಮೇಕೆದಾಟು ಯೋಜನೆ. ಕೇಂದ್ರದಲ್ಲಿದ್ದಾರೆ, ಪಕ್ಕದ ರಾಜ್ಯದಲ್ಲಿ ಅವರೇ ಇದ್ದಾರೆ, ಮಾಡಲಿ. ಇವತ್ತು ನಾವೇನು ಜಳ ದಳ ಬಿ ಜೆ ಪಿ ಕಾಂಗ್ರೆಸ್ ಅಂತ ಕೇಳಲ್ಲ. ಈ ಜನತೆಗೆ ಅನುಕೂಲ ಆಗಬೇಕು, ಕರ್ನಾಟಕ ಜನತೆ ಒಳ್ಳೇದಾಗಬೇಕಂತ ಕನ್ನಡ ಕನ್ನಡ ಸೇನೆ ಕರ್ನಾಟಕದ ಹಕ್ಕೊತ್ತಾಯ. ಇಲ್ಲ ಅಂದರೆ ನಾವು ರಾಜ್ಯಾದ್ಯಂತ ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರ್ತೀವಿ, ಅದಕ್ಕೆ ಹೋರಾಟ ಮಾಡುವಂಥ ಶಕ್ತಿಯನ್ನು ಈ ರಾಜ್ಯದಂತೆ ಕೊಟ್ಟಿದ್ದಾರೆ. ಆ ಸರ್ಕಾರ ಯಾರು ಇವತ್ತು ಮಾತು ಕೊಟ್ಟಿದ್ದಾರೆ ತಪ್ತಾರೋ ಅವ್ರ ಬುದ್ಧಿ ಕಲಿಸುವಂಥ ಕೆಲಸವನ್ನು ಕರ್ನಾಟಕದ ಕನ್ನಡಿಗರು ಮಾಡ್ತಾರೆ. ಮೇಕೆದಾಟು ಯೋಜನೆ ಸಂಪೂರ್ಣ ಜಾರಿಯಾಗಬೇಕು. ಅದು ಮೊದಲಿಂದನೂ ಕನ್ನಡ ಪರ ಹೋರಾಟಗಾರರೇ ಹೋರಾಟವನ್ನು ಕೈಗೆತ್ಕೊಂಡಿದ್ದು. ಈಗ ರಾಜಕಾರಣ ಮಾಡ್ತಿದ್ರೆ ರಾಜಕಾರಣ ಬೇಡ. ಇವತ್ತು ಮಂಡ್ಯ ಜಿಲ್ಲೆಗಿರ್ಬೋದು, ಬೆಂಗಳೂರು ಜನತೆ ಇರ್ಬೋದು, ಬೆಂಗಳೂರು ಗ್ರಾಮಾಂತರಕ್ಕಿರೋದು ಮೇಕೆದಾಟು ಯೋಜನೆ ಬಂದರೆ ಇಡೀ ರಾಜ್ಯಕ್ಕೆ ಒಳ್ಳೆಯದಾಗುತ್ತೆ. ಅದು ಪಕ್ಷಾತೀತವಾಗಿ ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ, ಇವ್ರು ಅವ್ರ ಮೇಲೆ ಹೇಳ್ಬಾರ್ದು, ಅವ್ರು ಇವ್ರ ಮೇಲೆ ಹೇಳ್ಬಾರ್ದು. ಪಕ್ಷಾತೀತ ಒಗ್ಗಟ್ಟಾಗಿ ಮೇಕೆದಾಟು ಯೋಜನೆ ತರಬೇಕು ಅಂತ ಕನ್ನಡ ಸೇನೆ ಕರ್ನಾಟಕ ಒತ್ತಾಯ ಮಾಡ್ತಾ ಇದ್ದೀವಿ.
ಎಸ್ ನೋಡಿ, ಕನ್ನಡ ಪರ ಹೋರಾಟಗಾರರು ಹೇಳ್ತಾ ಇರೋದು ಏನು ಅಂತ ಅಂದರೆ, ಹೌದಲ್ವಾ, ಅದು ಕನ್ನಡ ನಾಡು ನುಡಿ ಜಲ ಭಾಷೆ ಅಂತ ಬಂದಂಥ ಸಂದರ್ಭದಲ್ಲಿ ನೀವು ಅಯ್ಯೋ ಕೇಂದ್ರ ಸರ್ಕಾರಕ್ಕೆ ಬಿಟ್ಟಿದ್ದು, ಸಂಸದರಿಗೆ ಹೇಳಿ ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳೋದು, ಇಲ್ಲ ಇದು ರಾಜ್ಯ ಸರ್ಕಾರದವ್ರು ಮಾಡಬೇಕಾಗಿತ್ತು ಅನ್ನೋದು ಹೇಳೋದು, ಇದನ್ನು ಬಿಡಿ. ನೀವು ಆಯ್ಕೆ ಆಗಿರೋದು ನಮ್ಮ ರಾಜ್ಯದಿಂದ, ನಿಮ್ಮನ್ನ ಆಯ್ಕೆ ಮಾಡಿರೋದು ನಮ್ಮ ರಾಜ್ಯದ ಜನತೆ ಅಂತ ಅಂದಮೇಲೆ ಇಂಥ ವಿಚಾರದಲ್ಲಾದ್ರೂ ಕೂಡ ನೀವು ಒಗ್ಗಟ್ಟಾಗಿ, ಅದರಲ್ಲೂ ಕ್ರೆಡಿಟ್ ವಾರ್ ತಗೊಳ್ಳೋದು, ಅಯ್ಯೋ ಅವ್ರ ಸರ್ಕಾರ ಇದ್ದಾಗ ಮೇಕೆದಾಟು ಕ್ಲಿಯರ್ ಆಗ್ಬಿಡ್ತು ಅಂತ ಅವರು ಎಲ್ಲಾದರೂ ಇದ್ರ ಬಗ್ಗೆ ಕಿರೀಟ ಹೊತ್ಕೊಂಡು ಓಡಾಡ್ಬಿಟ್ರೆ, ಜನ ಕಿರೀಟ ಕೊಟ್ಬಿಟ್ರೆ, ಅಯ್ಯೋ ನಾವ್ಯಾಕೆ ಕೇಂದ್ರದವ್ರ ಹತ್ರ ಕೇಳೋಕೆ ಹೋಗ್ಬೇಕು ಅಂತ ನೀವು ಯಾಕೆ ಇದು ಬೇಕು? ನಮಗೆ ಬೇಕಾಗಿರೋದೇನು? ಈ ಯೋಜನೆ ಜಾರಿಗೆ ಬಂತು ಅನ್ನೋದೇ ಆದರೆ ಎಷ್ಟೋ ಹಳ್ಳಿಗಳಿಗೆ, ಎಷ್ಟೋ ರೈತರಿಗೆ ಹೊಸ ಜೀವನ ಸಿಕ್ಕಂಗಾಗತ್ತೆ. ಸೊ ಹೀಗಿರಬೇಕಾದ್ರೆ ನೀವು ಯಾಕೆ ಒಗ್ಗಟ್ಟಾಗಬಾರ್ದು, ಪಕ್ಷಾತೀತವಾಗಿ ಯಾಕೆ ಧ್ವನಿ ಎತ್ತಬಾರ್ದು ಅನ್ನೋದು ಪ್ರಶ್ನೆ. ಇದನ್ನು ಇವತ್ತೆಲ್ಲ ಮೊದಲಿಂದನೂ ಹೇಳ್ಕೊಂಡು ಬಂದಿದ್ದಾರೆ. ಆದರೂ ನಮ್ಮ ರಾಜಕೀಯ ವ್ಯಕ್ತಿಗಳು ರಾಜಕೀಯ ಮಾಡಲೇಬೇಕಲ್ಲ, ರಾಜಕಾರಣ ಅಂತಂದ್ಮೇಲೆ ರಾಜಕೀಯ ಇರಲೇಬೇಕಲ್ಲ. ಅಲ್ಲಿ ಸಂಸದರುಗಳು ಇವ್ರ ಮೇಲೆ ಹೇಳ್ತಾರೆ, ಇವ್ರುಗಳು ಸಂಸದರುಗಳ ಮೇಲೆ ಹೇಳ್ತಾರೆ, ಕೇಂದ್ರದವ್ರ ಜೊತೆಗೆ ಮಾತಾಡೋಕ್ಕೆ ಇವ್ರು ತಯಾರಿಲ್ಲ, ಇವ್ರ ಜೊತೆ ಮಾತಾಡೋದಕ್ಕೆ ಕೇಂದ್ರದವ್ರು ತಯಾರಿಲ್ಲ. ಮತ್ತು ಯೋಜನೆಗಳು ಜಾರಿಗೆ ಬರೋದು ಹೆಂಗೆ, ಕಾರ್ಯರೂಪಕ್ಕೆ ಬರೋದು ಹೆಂಗೆ, ಅನುಕೂಲ ಆಗೋದು ಹೆಂಗೆ? ನೀವು ಫಸ್ಟಿಂದ ಕೊನೆಯವರೆಗೂ ರಾಜಕಾರಣವೇ ಮಾಡ್ಕೊಂಡಿರ್ತೀರ ಎಲ್ಲ ವಿಚಾರದಲ್ಲೂ ಅಂತಂದರೆ ಆಗಲ್ಲ. ಇತ್ತೀಚೆಗಂತೂ ಇದು ವರ್ಸ್ಟಾಗಿ ಹೋಗಿದೆ. ಮೊದಲಾದರೂ ಅಷ್ಟು ಅಟ್ಲೀಸ್ಟು ಅಭಿವೃದ್ಧಿ ಕಾರ್ಯಗಳಾಗಬೇಕು ಅನ್ನೋ ಯೋಚನೆ ಏನಾದರೂ ನಮ್ಮ ಹಿರಿಯ ರಾಜಕಾರಣಿಗಳು ಮಾಡ್ತಾಯಿದ್ರು. ಈಗಿನವರಂತೂ ನೀವು ಕೇಳಲೇಬೇಡಿ. ಯಾವುದಾದ್ರು ಒಂದು ಮದುವೆ ಸಮಾರಂಭಕ್ಕೆ ಬರ್ತಾರೆ ಅಂದ್ರೂ ಅದರಲ್ಲೂ ಒಂದು ರಾಜಕಾರಣ ಲೆಕ್ಕ ಹಾಕೊಂಡೇ ಬರೋದು ಅವರು. ಸೊ ಹಾಗಾಗಿ ಅಭಿವೃದ್ಧಿ ಕಾರ್ಯಗಳಲ್ಲಿ ಹಿನ್ನಡೆ ಆಗ್ತಾ ಇದೆ ಅನ್ನೋದು ಬೇಸರ.